ಚಿಕಿತ್ಸೆ ನೆಪದಲ್ಲಿ ವೈದ್ಯನಿಂದ ಯುವತಿಗೆ ಲೈಂಗಿಕ ಕಿರುಕುಳ ಆರೋಪ. ಹುಕ್ಕೇರಿಯ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ಸುರಕ್ಷಾ ಆಸ್ಪತ್ರೆಯ ವೈದ್ಯನಿಂದ ಅಪ್ರಾಪ್ತ ಯುವತಿಗೆ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಸುರಕ್ಷಾ ಆಸ್ಪತ್ರೆಯ ವೈದ್ಯನು ಯುವತಿಯ ಚಿಕಿತ್ಸೆ ನೆಪದಲ್ಲಿ ಮೈತುಂಬೆಲ್ಲ ಕೈಯಾಡಿಸಿ ಯುವತಿಯ ಕೆಲವು ಭಾಗಗಳನ್ನು ಸ್ಪರ್ಶಿಸಿ ಲೈಂಗಿಕ ಕಿರುಕುಳ ನೀಡಿದ್ದಾನೆ ಅಂತ ಯುವತಿಯ ಸಂಬಂಧಿಕರು ಬಲವಾಗಿ ಆರೋಪ ಮಾಡಿದ್ದಾರೆ. ಯುವತಿಯು ಪ್ರಜ್ಞೆ ತಪ್ಪಿದ್ದಾಳೆ ಅಂತ ಸಂಬಂಧಿಕರು ತಿಳಿಸಿದ್ದಾರೆ. ನಂತರ ಹುಕ್ಕೇರಿ ಪೊಲೀಸರಿಗೆ ವಿಷಯ ತಿಳಿದ ನಂತರ ಸ್ಥಳಕ್ಕೆ ಆಗಮಿಸಿ ಈ ಗಲಾಟೆಯನ್ನ ತಿಳಿಗೊಳಿಸಿದ್ದಾರೆ. ಈ ವಿಷಯವಾಗಿ ಸುಳ್ಳು ಯಾವುದು, ಸತ್ಯ ಯಾವುದು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ವೀಕ್ಷಕರ ವರದಿ ಮಹಾಂತೇಶ ಬೇವಿನಕಟ್ಟಿ.
ನೀವು ಒಳಗೆ ಯಾರು ಬರಬೇಡ.
ಸರ್, ಯಾವ ತಮ್ದು?
ಬಿ ಪಿ ಕಮ್ಮಿ ಐತಿ, ಶುಗರ್ ಕಮ್ಮಿ ಐತಿ ಅಂತೇಳಿ ಅವ ಸುಳ್ಳ ಕರ್ಸೋದ ಏನಿಲ್ದ ಹುಡುಗಿನ ಒಳಗೆ ಕರೆಸಿ ಆ ಹುಡುಗಿನ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಕದಾನ್ರಿ ಅವ.
ಹಾಂ ರೀ. ಹಾಂ ರೀ.
ಅಂತ ಹಿಂಗಾಗಿ ಅದು ಈಗ ನಮ್ಮ ಹುಡುಗ ಒಂದು ಸ್ವಲ್ಪ ಹೊರಗೆ ಹೋಗೋದಕ್ಕೆ ಇವ್ ಒಳಗೆ ಇದ್ದದ, ಇವ್ ಬಂದು ನಮ್ಮ ಹುಡುಗ ನೋಡ್ಯಾನ್ರಿ ಅದು.
ನೋಡೇನನ್ರಿ?
ಹಾಂ, ನೋಡಿದನ್ರಿ.
ನಿಮ್ಮ ಹುಡುಗಿ ಏನು ಹೇಳತ್ರ ಬಗ್ಗೆ ರೀ?
ನಮ್ಮ ಹುಡುಗಿ ಎಲ್ಲ ಹೇಳಿದ್ರಿ ಈಗ.
ಹಾಂ ರೀ.
ಹಾಂ, ಬ ಬ ಆಕಿದ ಇದು ಮಾಡೋದ, ಕೈ ಹಿಡಿಯೋದ, ಕೈ ಜಗ್ಗೋದ, ಹಾಂ ಎಲ್ಲ ಮಾಡಕದಾನ್ರಿ ಇವ್.
ಹಾಂ ಹಾಂ. ಇದೇ ಸಲ ಬಂದದ, ಪ್ರತಿ ಸಲ ಬರ್ತಾರೇನ್ರಿ?
ಈಗ ಪ್ರತಿ ಸಲ ಬಂದ್ ಮಾಡಿ ಈಗ ಅದ ಅಂಜಿ ಹೇಳಿರ್ಕಿಲ್ರಿ, ಇದೇ ಸಲ ಹುಡುಗಿ ಹೇಳೈತ್ರಿ ಅದು.
ಹಾಂ, ಹುಡುಗಿ ವಯಸ್ಸು ರೀ?
ಹುಡುಗಿ ವಯಸ್ಸು ಭಾಳ ಅದ ಈಗ, ಹದಿನೆಂಟು ಹದಿನೆಂಟರ ಒಳಗೆ ಐತ್ರಿ.
ಹಾಂ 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 ಓಕೆ. ತಮ್ಮ ಹೆಸರು ರೀ?
ನನ್ನ ಹೆಸರೇ ಉಸ್ಮಾನ್ ಸಿಲೇವ್ರಿ.
ಯಾವ್ರು ನಿಮ್ಮದು ರೀ?
ನಾವು ಬಸ್ತಾಡ್ದಾರ್ರಿ.
ಬಸ್ ಸ್ಟ್ಯಾಂಡ್ದಾರನ್ರಿ?
ಹಾಂ ರೀ.
ಓಕೆ. ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈಗ ಏನಿಲ್ರಿ, ಅವ್ನ ಲೈಸೆನ್ಸ್ ರದ್ದು ಆಗ್ಬೇಕು, ಅವ್ನು ಜೈಲ್ ಆಗಬೇಕು.
ಹ್ಞೂ.
ಹಾಂ ಹಾಂ ಇಂಥ ಡಾಕ್ಟರ್ಗಳು ಈ ಹುಕ್ಕೇರಿ ಊರಾಗ ಇರಾಕ್ ಲಾಯಕ್ಕಿಲ್ಲ.
ಅಂದ್ರೆ ನಿಮ್ಮ ಹುಡುಗಿ ಅನ್ಯಾಯ ಮಾಡಿದ? ಹಾಂ, ಅಂದ್ರೆ ನಿಮ್ಮ ಹುಡುಗಿ ಅನ್ಯಾಯ ಮಾಡಿದ?
ಇಲ್ಲ, ಈಗ ಮತ್ತೆ ಯಾಕಂದ್ರೆ ಇದು ಇದು ಒಮ್ಮೆ ಮಾಡಿ ಬಿಡುದಿಲ್ರಿ ಅವ. ಈ ಬಂದ ಹೆಣ್ಮಕ್ಳಿಗೆಲ್ಲ ಅದನ್ನ ಮಾಡವ್ರಿ ಈ ಡಾಕ್ಟರ್ ಇವ್.
ಹಾಂ. ಹ್ಞೂ ಹ್ಞೂ.
ಬಂದವ್ರಿಗೆಲ್ಲ ಅದನ್ನ ಮಾಡಿದಾನ್ರಿ ಇವ್.
ಓಕೆ.
ಹ್ಞೂ, ಬಂದವ್ರಿಗೆಲ್ಲ ಅದನ್ನ ಮಾಡಿದಾನ್ರಿ ಅವ.
ಒಂದ ಸಲನೋ ಅಥವಾ ಈಗ ಹಿಂದೆ ಈಗಾಗಲೇ ಹಿಂಗ್ ಮಾಡಿದಾನೋ ಅಲ್ಲಿ?
ಇದು ಇದೇ ಸಲ ನಮ್ಮ ಹುಡುಗಿ ಹೋಗೈತ್ರಿ, ಹೇಳಿದ್ರಿ ಈಗ. ಅದು ಹುಡುಗಿ ಅಂಜಿ ಹೇಳಿರ್ಕಿಲ್ರಿ ಇನ್ಕತಕ. ಈ ಸಲ ಒಂದ್ ಸ್ವಲ್ಪ ಅವ್ರ ಅಪ್ಪ ಹೊರಗೆ ಬರೋದಕ್ಕ ಈ ಹಿಂಗ್ ಮಾಡೋದಾತ ಹೇಳಿದಾನ್ರಿ.
ಅಲ್ಲ, ನಿಮ್ ಹುಡುಗಿ ಈಗಾಗಲೇ ಒಂದ್ ಎರಡು ಮೂರು ಬಂದು ಹೋಗ್ಯಾಳ ಇಲ್ಲಿ.
ಈಗ ಇಪ್ಪತ್ತು ದಿವಸ ಆದ್ರಿ ಇಲ್ಲೇ ಟ್ರೀಟ್ಮೆಂಟ್ ಕೊಡದಾರಿ ಅವ. ಟೈಫಾಯ್ಡ್ ಆಗೈತಿ, ಅದಾಗೈತಿ, ಇದಾಗೈತಿ ಅಂತೇಳಿ. ಹಾ, ಈಗ ಕಡಿಮೆ ಆದ್ರೂ ಮತ್ತೆ ದವಾಖಾನೆಗೆ ಬರ್ರಿ ಅಂತಾರೆ ಅವ. ಹಾ, ಮತ್ ಸಾಯಂಕಾಲ ಬರೀ, ಬೆಳಿಗ್ಗೆ ಬರ್ರಿ, ಚಾಲನೆ ಮಾಡ್ತಾರೆ ಅವ.